ಹಾಯ್ ಹಲೋ ನಮಸ್ಕಾರ ಗೆಳೆಯರೇ, ಹೊಸ ವಿಡಿಯೋಗೆ ಸ್ವಾಗತಪ್ಪ. ಏನಪ್ಪ ಅಂತಂದ್ರೆ ವಿಷಯ, ನಾನು ಮತ್ತು ನಮ್ಮ ಬ್ರದರ್ ರಾಜು ಅವರು ಎಲ್ಲೂ ಹೊರಗಡೆ ಸುತ್ತಕ್ಕೆ ಹೋಗಿಲ್ಲ ಅಂತ ಹೇಳಿ ಕೊಲ್ಲಾಪುರ ಹತ್ರ ಇರುವ ಕನ್ನೇರಿ ಮಠಕ್ಕೆ ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡಿ ಹೋದ್ವಿ ರೀ. ನೋಡ್ರಿ ಇಲ್ಲಿ ಅಲ್ಲಿ ಒಳಗಡೆ ಟಿಕೆಟ್, ಎಂಟ್ರೆನ್ಸ್ ಟಿಕೆಟ್ ಇತ್ತು, ಟಿಕೆಟ್ ತೊಗೊಂಡು ಒಳಗಡೆ ಬಂದ್ವಿ. ನೋಡ್ರಿ ಮೂರ್ತಿ ಯಾವ ಥರ ಇದೆ. ಎಲ್ಲ ಋಷಿಮುನಿಗಳು ಧ್ಯಾನಕ್ಕೆ ಕೂತಿರೋದು, ತಪಸ್ಸಿಗೆ ಕೂತಿರೋದು, ಅದ್ರ ಮೇಲೆ ಗೋಮಾತೆ ಇದೆ. ಹಾಗೆ ಹಂಗೆ ಮುಂದೆ ನೋಡ್ತಾ ಬಂದ್ವಿ. ಅಲ್ಲಿ ಋಷಿಗಳು, ಸನ್ಯಾಸಿಗಳು ತಪಸ್ಸಿಗೆ ಯಾವ ಥರ ಕೂರ್ತಿದ್ರು ಅನ್ನೋದು ಚಿತ್ರದ ಮುಖಾಂತರ ತೋರಿಸಿದ್ದಾರೆ. ಹಾಗೆ ಒಳ್ಳೆ ಗಾರ್ಡನ್ ಕೂಡ ಇದೆ ಇಲ್ಲಿ. ಗಾರ್ಡನ್ ನೀವು ನೋಡ್ಬೋದು. ತುಂಬ ಜನ ಬರ್ತಾರೆ, ಫ್ಯಾಮಿಲೀಸ್ ಆಗ್ಬೋದು, ಸ್ಕೂಲ್ ಮಕ್ಕಳು ಒನ್ ಡೇ ಟ್ರಿಪ್ ಆಗ್ಬೋದು, ಎಲ್ಲ ಜಾಸ್ತಿ ಜನ ಸೇರ್ತಾರೆ ಇಲ್ಲಿ. ಒಳ್ಳೆ ಒಂದು ಕಣ್ಣಿಗೆ ತಂಪು ಅಥವಾ ಮನಸ್ಸಿಗೆ ಮುದ ನೀಡುವಂಥ ಒಂದು ಸ್ಥಳ ಇದೆ. ನೋಡಿ ಇಲ್ಲಿ ಸರಸ್ವತಿ, ಆಮೇಲೆ ಲಕ್ಷ್ಮಿ, ಪಾರ್ವತಿ ದೇವಿ ಅವರ ಮೂರ್ತಿ ಮಾಡಿಟ್ಟಿದ್ದಾರೆ. ಆ್ಯಕ್ಚುಲಿ ಇಲ್ಲಿ ನೀರು ನಾವು ಮೊದಲು ಒಂದು ಸರಿ ಬಂದಾಗ ನೀರು ಬೀಳ್ತಾ ಇತ್ತು, ಇವಾಗ ಬೀಳ್ತಾ ಇಲ್ಲ. ಅಲ್ಲಿ ಯಾವಾಗಲೂ ನೀರು ಬೀಳ್ತಾ ಇರುತ್ತೆ, ಬಟ್ ಇವಾಗ ಸ್ವಲ್ಪ ಬೇಸಿಗೆಗಾಲ ನೀರು ಕಡಿಮೆ ಆಗಿದೆಯಲ್ಲ, ಅದಕ್ಕೆ ನೀರು ಸ್ಟಾಪ್ ಮಾಡಿದ್ದಾರೆ. ಗಾರ್ಡನ್ ನೋಡಿ ಚೆನ್ನಾಗಿದೆ. ಮತ್ತು ಇಲ್ಲೊಂದು ಪ್ಲ್ಯಾಂಟ್ ಇದೆ ನೋಡ್ರಿ, ಇಲ್ಲಿ ಒಳಗಡೆ ಹೋಗಿ ತೋರಿಸ್ತೀನಿ ನಿಮಗೆ. ಆ ಪ್ಲ್ಯಾಂಟ್ ಒಳಗಡೆ ಎಲ್ಲ ಚಿಕ್ಕ ಸಸಿಗಳು, ಯಾವ ಥರ ಸಸಿಗಳು ಅಂದರೆ ಈ ಪಾಪಸ್ಗಳು ಅಂತಾರಲ್ಲ ಅದೇ ಜಾತಿ ಸಸಿಗಳು ಸುಮಾರು ಈ ಪಾಟಲ್ಲಿ ಇರೋವೆಲ್ಲ ಅದೇ ಸಸಿಗಳು. ಪಾಪಸ್ಕಳಿ ಅಥವಾ ಅದು ಅದರಲ್ಲೇ ಒಂದು ಸ್ವಲ್ಪ ವೆರೈಟಿ ವೆರೈಟಿ ಅಂದರೆ ಎಲ್ಲ ಚಿಕ್ಕ ಸಸಿಗಳದು, ಏನು ದೊಡ್ಡ ಸಸಿ ಆಗಲ್ಲ ಅದು. ಅದನ್ನ ಅದರಿಂದ ಏನೋ ಗೌಟಿ ಔಷಧಿ ಮಾಡ್ತಾರಂತೆ. ಆಮೇಲೆ ನಾಟಿ, ಆ್ಯಕ್ಚುಲಿ ನಮ್ಮ ನಾಟಿ ಔಷಧಿ ಅಂತಾರಲ್ಲ ಆ ಥರ ಔಷಧಿ ಮಾಡೋಕ್ಕೆ ಇದನ್ನ ಇಲ್ಲಿ ಪಾಟಲ್ಲಿ ಬೆಳೀತಿದ್ದಾರಂತೆ. ಆಮೇಲೆ ಅಲ್ಲಿ ಮೇಲ್ಗಡೆ ನೋಡಿದ್ದೀರಲ್ಲ ಅದೆಲ್ಲ ಪಾಪಸ್ಕಳಿ ಜಾತಿದು. ಅದು ಈ ಥರ ಗಿಡ ಜಾಸ್ತಿ ನೋಡೋಕೆ ಸಿಗಲ್ಲ ಹೊರಗಡೆ ಎಲ್ಲ. ಈ ಥರ ಎಲ್ಲ ಪ್ಲಾಂಟೇಶನ್ ಇರುತ್ತೆ, ಪ್ಲಾಂಟೇಶನಲ್ಲಿ ನಾವು ನೋಡ್ಬೋದು. ನೋಡಿ ಇಲ್ಲಿ ಹಂಗೆ ಉಂಡಾಡಿ ಗುಂಡುಗಳು ಹೆಂಗಿದ್ದಾರೆ, ಉಂಡಾಡಿ ಗುಂಡರ ಮೂರ್ತಿಗಳನ್ನು ಮಾಡಿಟ್ಟಿದ್ದಾರೆ. ಇಲ್ಲಿ ವಿಶೇಷ ಏನಪ್ಪ ಅಂತಂದರೆ ನೋಡಿ ಎಷ್ಟು ಬೃಹದಾಕಾರದ ಒಂದು ಮೊಸಳೆಯನ್ನು ಮಾಡಿಟ್ಟಿದ್ದಾರೆ ಇಲ್ಲಿ. ಹೆವಿ ಹೆವಿ ದೊಡ್ಡದಾಗಿದೆ ಅದು. ಮೆಟಲ್ಲು ಮತ್ತು ಸಿಮೆಂಟಿಂದ ಮೇ ಬಿ ಮಾಡಿರ್ಬೋದು ಅನ್ಕೋತೀನಿ. ಚೆನ್ನಾಗಿದೆ ಎಲ್ಲ ಫೋಟೋ ಕ್ಲಿಕ್ ಮಾಡ್ಕೊಳ್ಳೋಕ್ಕೆ ಎಲ್ಲ ನೋಡಿ ಆಲ್ಮೋಸ್ಟ್ ಅಲ್ಲಲ್ಲೇ ಫೋಟೋ ಕ್ಲಿಕ್ ಮಾಡ್ಕೋತವ್ರೆ, ಚೆನ್ನಾಗಿದೆ.
ಅದೇ ಅದ್ರ ಪಕ್ಕದಲ್ಲಿ ಒಂದು ಸಿರ್ಸಿಯಲ್ಲಿ ಯಾನ ಇದೆಯಲ್ಲ, ಅದ್ರ ಥರ ಒಂದು ಇದೆ. ಬಟ್ ಅದು ಒಳಗಡೆ ಟ್ರೈನ್ ಹೋಗೋಕ್ಕೆ ಒಂದು ಫೈಬರು ಅಥವಾ ಇದರಿಂದ ಮಾಡಿರೋ ಥರ ಇದೆ ಇದು. ಅದ್ರ ಪಕ್ಕದಲ್ಲಿ ಒಂದು ದೊಡ್ಡದಾಗಿರೋ ಗಾರ್ಡನ್ ಇದೆ. ಆ ಗಾರ್ಡನ್ನ ಯಾವ ಥರ ಕಟ್ಟಿದ್ದಾರೆ ಅಂದರೆ, ಅದಕ್ಕೆ ಅಕಸ್ಮಾತ್ ಯಾವುದೇ ಬೇಸಿಗೆಗಾಲ, ಮಳೆಗಾಲ, ಚಳಿಗಾಲ ಯಾವುದೇ ಕಾಲದಲ್ಲಿ ನೀರು ಕಡಿಮೆ ಆಗಬಾರ್ದು ಅಂತ ಸ್ವಲ್ಪ ಅದನ್ನ ಈ ಕೆರೆ ಇರುತ್ತಲ್ಲ, ಕೆರೆ ಥರ ಕಟ್ಬಿಟ್ಟವ್ರು ಕಟ್ಟಿದ್ದಾರೆ. ಕೆರೆ ಥರ ಕಟ್ಬಿಟ್ಟು ಅದರಲ್ಲಿ ಹೂಗಳನ್ನು ಪ್ಲಾಂಟೇಶನ್ ಮಾಡಿದ್ದಾರೆ. ಸುತ್ತಲೂ ಮೂರ್ತಿ ಇದ್ದಾವೆ. ಮಿಡ್ಲ್ ಏನಿದೆ ಅಂದರೆ ಮಿಡ್ಲು ಬ್ರಿಡ್ಜ್ ಥರ ಮಾಡಿದ್ದಾರೆ. ನೀವು ಯಾವಾಗಲಾದರೂ ಗೋಕಾಕ್ ಫಾಲ್ಸ್ ಹೋಗಿದ್ರೆ ಅಲ್ಲೊಂದು ಬ್ರಿಡ್ಜ್ ಇದೆ, ಜೋಕಾಲಿ ಥರ, ಹಂಗೆ ಉಯ್ಯಾಲೆ ಥರ ಆ ಕಡೆ ಈ ಕಡೆ ಹೋಗುತ್ತಲ್ಲ, ಅದೇ ಥರ ಸೇಮ್ ಬ್ರಿಡ್ಜ್ ಇದೆ ಇಲ್ಲೊಂದು. ಅದ್ರ ಮೇಲೆ ಒಂದು ಸರಿ ಹೋಗಿ ಬಂದ್ಬಿಟ್ರೆ ಫುಲ್ಲು ಖುಷಿಯಾಗ್ಬಿಡ್ತಾರೆ ಜನ. ಅದು ಅದೇ ಅದ್ರ ಮೇಲೆ ನಾವು ನಡ್ಕೊಂಡು ಹೋಗ್ತಿರೋದು ಇವಾಗ. ಫುಲ್ಲು ಜನ ಅದ್ರ ಮೇಲೆ ಫುಲ್ಲು ಚೀರಾಡ್ಕೊಂಡು ಜಿಗ್ದಾಡ್ಕೊಂಡು ಹೋಗ್ತಿದ್ದಾರೆ. ಅದೇನು ಇವಾಗ ಹತ್ತಿದ್ವಲ್ಲ ಬ್ರಿಡ್ಜು ಉಯ್ಯಾಲೆ, ಅದ್ರ ಮೇಲಿಂದ ಕೆಳಗಡೆ ಇಳಿದ ಮೇಲೆ ಅಲ್ಲೇ ಪಕ್ಕದಲ್ಲಿ ಒಂದು ಪ್ಲಾಂಟ್ ಇದೆ. ಫುಲ್ ಬಾವಿ ಥರ ಇದೆ ಒಳಗಡೆ. ಅಂದರೆ ಇದು ನೀರು ನೀರಲ್ಲೇ ಬೆಳೆಯೋ ಸಸಿಗಳನ್ನು ಹಾಕಿದ್ದಾರೆ ಇಲ್ಲಿ. ನೀರು ಇದೆ, ಬಟ್ ಮೇಲ್ಗಡೆ ಬಂದಾಗ ನೀರು ಕಡಿಮೆ ಇದೆ. ನೋಡಿ, ಅದು ಆಲದ ಮರ, ಆಲದ ಮರಕ್ಕೇನು ಕೆಳ ಮೇಲ್ಗಡೆಯಿಂದ ಒಂದು ಇದು ಬೀಳುತ್ತಲ್ಲ ಹಗ್ಗದ ಥರ, ಆ ಥರ ನೋಡಿ, ಆ ಥರ ಸಸಿ ಇದು. ಅದ್ರ ಪಕ್ಕದಲ್ಲೇ ಸೈನಿಕರ ಒಂದು ಮೂರ್ತಿ, ಅವನ್ನ ಸಿಮೆಂಟಿಂದ ಮಾಡಿ ಅಲ್ಲಿ ಇಟ್ಟಿದ್ದಾರೆ. ಹಂಗೆ ಮುಂದೆ ಹೋಗ್ತಾ ಒಂದು ನೋಡ್ರಿ, ಗ್ರಿಲ್ಲಲ್ಲಿ ಮಾಡಿರೋದು ಒಂಟೆನ, ಅದರೊಳಗಡೆ ಕಲ್ಲು ಹಾಕಿದ್ದಾರೆ. ಸೇಮ್ ಒಂಟೆ ಥರನೇ ಕಾಣ್ತಾ ಇದೆ. ಈ ಚಿತ್ರಣಗಳೆಲ್ಲ ನೋಡಿಕೊಂಡು ಮುಂದೆ ಹೋದ್ವಿ. ಮುಂದೆ ಹೋದ ತಕ್ಷಣ ಅಲ್ಲಿ ಆವಾಗಲೇ ನಾವು ಹತ್ತಿದ್ವಲ್ಲ ಬ್ರಿಡ್ಜು, ಅದು ಬ್ರಿಡ್ಜ್ ಇದೆ ನೋಡ್ರಿ ಅಲ್ಲಿ. ಸೇಮ್ ಗೋಕಾಕ್ ಬ್ರಿಡ್ಜ್ ಇದೆಯಲ್ಲ, ಅದೇ ಥರ ಇದೆ. ಅಲ್ಲೇನು ಮೂರ್ತಿಗಳಿದಾವಲ್ಲ, ಅದು ಯಾವ್ಯಾವ ರಾಜ್ಯದ ಬಟ್ಟೆ ಶೈಲಿ ಅಥವಾ ವೃತ್ತಿ ಮೇಲೆ ಅವರವರ ಒಂದು ಚಿತ್ರಣವನ್ನು ಅಲ್ಲಿ ಕೆತ್ತಿಟ್ಟಿದ್ದಾರೆ. ನಮ್ಮ ದೇಶದಲ್ಲಿ ಎಷ್ಟು ವೃತ್ತಿಗಳಿದ್ದಾವೆ, ಎಷ್ಟು ಜಾತಿಗಳಿವೆ, ಅದ್ರ ಮೇಲೆ ಅದರದ ಮೇಲೆ ಅಂದರೆ ಆವಾವ ರಾಜ್ಯದ ಒಂದು ಏನು ಸಮವಸ್ತ್ರದ ಶೈಲಿ ಇದೆಯಲ್ಲ, ಅದನ್ನ ಅಲ್ಲಿ ಕೆತ್ತಿಟ್ಟಿದ್ದಾರೆ. ಹಾಗೆ ಮುಂದೆ ಬಂದ್ವಿ. ಅಲ್ಲಿ ಚಿಕ್ಕ ಮಕ್ಕಳಿಗೆ ದೊಡ್ಡವ್ರಿಗೆ ಒಂದು ನಮ್ಮ ರಾಣಿ ಚೆನ್ನಮ್ಮ ಎಕ್ಸ್ಪ್ರೆಸ್ಸು ಟ್ರೈನು ಕಾದು ನಿಂತಿತ್ತು. ಅದ್ರ ಮೇಲೆ ಎಲ್ಲ ಹತ್ತವ್ರೆ ಇವಾಗ. ಇನ್ನೇನು ಸದ್ಯ ಹೊರಡತ್ತೆ. ಒಳ್ಳೆ ಫ್ಯಾಮಿಲಿಗೆ ಮತ್ತು ಸ್ಕೂಲ್ ಟ್ರಿಪ್ಗೆ ಎಲ್ಲ ಬೇಜಾರಾಗಿದ್ದರೆ ಒನ್ ಡೇ ಟ್ರಿಪ್ ಮಾಡೋ ಅಂಥವ್ರಿಗೆ ಒಳ್ಳೆ ಪ್ಲೇಸು ಕನ್ನೇರಿ ಮಠ. ಹೋಯ್ತು ನೋಡ್ರಿ ಟ್ರೈನು, ಚಿಕ್ಕು ಬುಕ್ಕು ಚಿಕ್ಕು ಬುಕ್ಕು ಚಿಕ್ಕು ಬುಕ್ಕು ಅಂತ. ಅದೇ ಹೇಳಿದ್ನಲ್ಲ ಆವಾಗ, ಸಿರ್ಸಿ ಯಾನದಲ್ಲಿರೋ ಒಂದು ಬಂಡೆ, ದೊಡ್ಡದಾಗಿರೋ ಬಂಡೆ ಇದೆಯಲ್ಲ, ಆ ಬಂಡೆ ಥರ ಇದೆ ಅಂತ. ಅದರೊಳಗಡೆ ಟ್ರೈನ್ ಹೋಯ್ತು.
ಹಿಂಗೆ ಒಳಗಡೆ ಬಂದ್ವಿ ಗಾರ್ಡನ್ ನೋಡೋಕ್ಕೆ. ನೋಡಿ, ಇಲ್ಲಿ ಆಲ್ಮೋಸ್ಟ್ ಆಲ್ ಇಲ್ಲೆಲ್ಲ ಜಾಸ್ತಿ ಹಸುಗಳ ಚಿತ್ರ, ಗೋವುಗಳ ಚಿತ್ರ ಬರೀ ಇದ್ದೇ ಇದೆ. ಯಾಕಪ್ಪ ಅಂತಂದರೆ ಇಲ್ಲಿ ಹಸುನ್ ಹಸುಗೆ ಜಾಸ್ತಿ ಮಹತ್ವ ಕೊಟ್ಟು ಅದರ ಮೂರ್ತಿಗಳನ್ನು ಜಾಸ್ತಿ ಮಾಡಿ ಇಟ್ಟಿದ್ದಾರೆ. ಗಾರ್ಡನ್ನಲ್ಲಿರೋ ಮೂರ್ತಿಗಳನ್ನೆಲ್ಲ ನೋಡಿಕೊಂಡು ಹಂಗೆ ಮುಂದೆ ಬಂದ್ವಿ ನೋಡ್ರಿ. ಮುಂದೆ ಬಂದಮೇಲೆ ಇಲ್ಲೇ ಋಷಿ ಮುನಿಗಳು, ಸನ್ಯಾಸಿಗಳು ಯಾವ ಥರ ಧ್ಯಾನ ಕೂರ್ತಿದ್ರು ಅಂತ ಅದನ್ನು ತೋರಿಸಿದ್ದಾರೆ. ಮತ್ತು ಇವಾಗ ನಮ್ಮ ಶೈಲಿ, ಇವಾಗೇನು ಈ ಜನ್ರೇಷನ್ ಇದೆಯಲ್ಲ, ಆ ಜನ್ರೇಷನ್ದು ಜೀವನ ಶೈಲಿ ಮತ್ತು ಹಳೆ ಕಾಲದ <clears throat> ಜೀವನ ಶೈಲಿನ ಇಲ್ಲಿ ಮೂರ್ತಿಗಳ ಮುಖಾಂತರ ತೋರಿಸಿದ್ದಾರೆ ನೋಡ್ರಿ. ಫೈಲ್ಸ್ ಆಪ್ರೇಷನ್ ಮಾಡೋದನ್ನ ತೋರಿಸಿದ್ದಾರೆ. ಇದು ಆಯುರ್ವೇದಿಕಲ್ಲಿ ಯಾವ ಥರ ಹುಷಾರಿಲ್ಲ ಅಂದರೆ ಯಾವ ಥರ ಟ್ರೀಟ್ ಮಾಡ್ತಿದ್ರು ಅನ್ನೋದು. ಇದು ವೆಸ್ಟರ್ನ್ ಟಾಯ್ಲೆಟ್ ತೋರಿಸಿದ್ದಾರೆ ನೋಡಿ. ಎಷ್ಟು ಚೆನ್ನಾಗಿ ಮೂರ್ತಿಗಳನ್ನು ಮಾಡಿಟ್ಟಿದ್ದಾರೆ ನೋಡ್ರಿ. ಬಾತ್ ಟಬ್ಬು, ಈಗಿನ ಜನ್ರೇಷನ್ ಅವರು ಬಾತ್ ಟಬ್ಬಲ್ಲಿ ಯಾವ ಥರ ಸ್ನಾನ ಮಾಡ್ತಾರೆ. ಇದು ಆಯುರ್ವೇದಿಕ್ ಪದ್ಧತಿಯಲ್ಲಿ ಏನಾದರೂ ಹುಷಾರಿಲ್ಲ ಅಂದರೆ
ಯಾವ ಥರ ಚಿಕಿತ್ಸೆ ಕೊಡ್ತಿದ್ರು ಅಂತ ತೋರಿಸಿದ್ದಾರೆ. ಮತ್ತು ಇದೇನಂತ ನೀವು ಕಮೆಂಟ್ ಮಾಡಿರಿ.
ನಾನು ಇದೇ ಲಾಸ್ಟು. ಅಂದರೆ ಈ ಇದೊಂದು ಗಾರ್ಡನಲ್ಲಿ ಏನು ಈ ಮೂರ್ತಿಗಳಿದ್ದಾವಲ್ಲ, ಈ ಗಾರ್ಡನಲ್ಲಿ ಇರೋದು ಇದು ಮೂರ್ತಿಗಳು ಲಾಸ್ಟು. ಆಮೇಲೆ ಇನ್ನೊಂದಿದೆ, ಅದನ್ನ ನಿಮಗೆ ಎರಡನೇ ಭಾಗದಲ್ಲಿ ತೋರಿಸ್ತೀನಿ. ಇನ್ನೊಂದು ವಿಡಿಯೋ ಮಾಡಿದ್ದೀನಿ, ಅದರಲ್ಲಿ ತೋರಿಸ್ತೀನಿ. ಇದು ಒಂದು ಏನು ಇದು ಒಂದು ಟಿಕೆಟ್ ಕೊಟ್ಟಿದ್ವಲ್ಲ, ಅದು ಈ ಆ ಟಿಕೆಟ್ಗೆ ಇದಷ್ಟೇ ನೋಡೋದು. ಇದೇ ಲಾಸ್ಟ್ ಎಂಡು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.